ನಮಸ್ತೆ ಎಲ್ರಿಗೂ. ಹಿಂದಿನ ಭಾಗದಲ್ಲಿ ಕನ್ಯಾಕುಮಾರಿ ದೇವಿಗೆ ನಡೆಯುವಂತಹ ಉತ್ಸವಗಳ ಬಗ್ಗೆ ತಿಳಿಸಿದ್ದೆ. ಈ ಭಾಗದಲ್ಲಿ ಪಾರ್ಟ್ 8, ಇದರಲ್ಲಿ ಇನ್ನೂ ಕೆಲವು ಉತ್ಸವಗಳು, ದೇವಾಲಯಗಳ ಬಗ್ಗೆ ಪರಿಚಯ ಮಾಡಿಕೊಡ್ತೇನೆ. ಕನ್ಯಾಕುಮಾರಿಗೆ ಕಾರ್ತಿಕದ ಕೃತಿಕಾ ನಕ್ಷತ್ರ ರಾತ್ರಿಯ ಸಮಯದಲ್ಲಿ ಹಾಗೂ ವೈಶಾಖ ಮಾಸದ ಪುನರ್ವಸು ನಕ್ಷತ್ರದ ದಿನ ದೇವಾಲಯದಲ್ಲಿ ವೈಶಾಖ ಧ್ವಜಾರೋಹಣ ನಡೆಯುತ್ತದೆ. ಈ ಉತ್ಸವದ ದಿನಗಳಲ್ಲಿ ಪ್ರತಿದಿನವೂ ಪ್ರಾತಃ ಕಾಲ, ಸಾಯಂಕಾಲ ಮತ್ತು ರಾತ್ರಿಯ ವೇಳೆಗಳಲ್ಲಿ ದೇವಿ ಪರಾಶಕ್ತಿ ಕನ್ಯಾಕುಮಾರಿಯನ್ನು ಅಲಂಕರಿಸಿದ ವಾಹನದಲ್ಲಿ ಕೂರಿಸಿ ರಥಬೀದಿಗಳಲ್ಲಿ ಮೆರವಣಿಗೆ ನಡೆಸುತ್ತಾರೆ. ವೈಶಾಖದ ವಿಶಾಖೆ ನವರಾತ್ರಿಯ 10ನೆಯ ದಿನ ಕಾರ್ತಿಕೇಯ ದಿನ. ಇಡೀ ವರ್ಷದಲ್ಲಿ ಈ 3 ದಿನಗಳು ಮಾತ್ರ ಮಂದಿರದ ಪೂರ್ವದ್ವಾರವು ತೆರೆಯಲ್ಪಡುತ್ತದೆ. ಅಂದರೆ ವಿಜಯದಶಮಿ, ವೈಶಾಖ ಮಾಸದ ಪುನರ್ವಸು ನಕ್ಷತ್ರ ಹಾಗೂ ಕಾರ್ತಿಕದ ಕೃತಿಕಾ ನಕ್ಷತ್ರ ದಿನದಂದು. ತಮಿಳು ತಿಂಗಳು ಮೊದಲನೆಯ ತೇದಿಯ ದಿನ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಹಾಗೂ ಇತರ ವಿಶೇಷ ದಿನಗಳಲ್ಲಿ ಬೆಳಗಿನ ಸಮಯದಲ್ಲಿ ಉತ್ಸವ ಮೂರ್ತಿಯ ಮೆರವಣಿಗೆ ನಡೆಸುತ್ತಾರೆ. ಆಷಾಢ ಮಾಸದಲ್ಲಿ 10 ದಿನಗಳ ಕಳಬಂ ಎಂಬ ಒಂದು ಪುಟ್ಟ ಉತ್ಸವವೂ ವಿಶೇಷವಾಗಿ ನಡೆಯುತ್ತದೆ. ಕಳಬಂ ಎಂದರೆ ದೇವಿ ಕನ್ಯಾಕುಮಾರಿಗೆ ಶ್ರೀಗಂಧ, ಕಸ್ತೂರಿ, ಕುಂಕುಮದ ಹೂಗಳು ಹಾಗೂ ಕುಂಕುಮ ಕೇಸರಿ, ಸಾಂಬ್ರಾಣಿ, ಧೂಪ, ಲಾವಂಚ ಇವುಗಳಿಂದ ವಿಶೇಷ ಪೂಜೆ ಮಾಡುತ್ತಾರೆ. ಆಷಾಢ ಮಾಸದ 10ನೆಯ ದಿನ ಈ ಸಮಯದಲ್ಲಿ ದೇವಿ ಕನ್ಯಾಕುಮಾರಿಗೆ ಚಂದನಾಭಿಷೇಕ ಅಂದರೆ ಶ್ರೀಗಂಧದ ಅಭಿಷೇಕ ಮಾಡುತ್ತಾರೆ. ಉತ್ಸವದ ಕೊನೆಯ ದಿನ ಪುಷ್ಪಾಭಿಷೇಕದೊಂದಿಗೆ ಹೂಗಳಿಂದ ಪೂಜೆ ಮಾಡಲಾಗುತ್ತದೆ. ಅನೇಕ ಮಂದಿ ತಮ್ಮ ಶಾರೀರಿಕ ರೋಗಗಳನ್ನು ನಿವಾರಣೆ ಮಾಡಿಕೊಳ್ಳಲು ತೀರ್ಥಗಳಲ್ಲಿ ಮಿಂದು ಭಜನೆ ಮಾಡುತ್ತಾ ಕೆಲವು ವ್ರತಗಳನ್ನು ನಿಯಮವಾಗಿ ಆಚರಿಸುತ್ತಾರೆ. ಹೀಗೆ ತಾಯಿ ಪರಾಶಕ್ತಿ ಕನ್ಯಾಕುಮಾರಿಗೆ ನವರಾತ್ರಿಯಲ್ಲಿ 10 ದಿನಗಳ ವಿಶೇಷ ಉತ್ಸವಗಳು ಮತ್ತು 3 ವಿಧದ ವೈಶಾಖ, ಕಾರ್ತಿಕ ಅಮಾವಾಸ್ಯೆ, ಹುಣ್ಣಿಮೆಯ ದಿನ ಹಲವು ರೀತಿಯ ವಿವಿಧ ಉತ್ಸವಗಳನ್ನು ನಡೆಸುತ್ತಾರೆ. ಅಲ್ಲದೆ ಈ ದೇವಾಲಯದ ಕಾರ್ಯಾಲಯದ ಆಡಳಿತಕ್ಕೆ ಇನ್ನು ಹಲವಾರು ದೇವಾಲಯಗಳು ಒಳಪಟ್ಟಿವೆ. ಅವುಗಳೆಂದರೆ ಗ್ರಾಮದ ಶಿವಾಲಯ, ಕನ್ನಿಕಾಂಬತಿಯ ಗಣಪತಿ ಮಂದಿರ, ಪರಶುರಾಮ ಪ್ರತಿಷ್ಠಾಪಿತವಾದ ಸಮುದ್ರ ತೀರದಲ್ಲಿನ ವಿಘ್ನೇಶ್ವರ ಮಂದಿರ, ಮಹಾದೇವ ಮಂದಿರ, ಉತ್ತರ ಭಾಗದಲ್ಲಿ ಸ್ವಲ್ಪ ದೂರವಾಗಿ ಕಾಶಿ ವಿಶ್ವೇಶ್ವರ ಮಂದಿರ ಮತ್ತು ಅಲ್ಲಿರುವ ಮುಖ್ಯ ತೀರ್ಥಗಳಲ್ಲೊಂದಾದ ಚಕ್ರತೀರ್ಥ. ಇದಿಷ್ಟು ದೇವಾಲಯದ ಕಾರ್ಯಾಲಯಕ್ಕೆ ಒಳಪಟ್ಟ ಇತರ ದೇವಾಲಯಗಳಾಗಿದೆ.
ಇದು ಕುಮಾರಿ ಕನ್ಯೆಯಾದ ಕನ್ಯಾಕುಮಾರಿಗೆ ನಡೆಯುವಂತಹ ವಿಶೇಷ ಉತ್ಸವಗಳು, ಅವುಗಳ ಪರಿಚಯವಾಗಿದೆ. ಇವೆಲ್ಲವೂ ಪುರಾತನವಾದ ಉತ್ಸವಗಳಾಗಿದ್ದು ಇಂದಿಗೂ ಆಚರಿಸಿಕೊಂಡು ಬರುತ್ತಿದ್ದಾರೆ. ಇನ್ನು ಮುಂದಿನ ಭಾಗದಲ್ಲಿ ಸುಚೀಂದ್ರ ನಗರ ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. Thank you.